Hi my beautiful viewers, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಹಾಗೆಯೇ ಯಾರಾದರೂ ನನ್ನ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ರೆಡಿ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಕೆಲಸಗಳ ಮಧ್ಯೆ ವೀಡಿಯೋ ಮಾಡ್ಕೊಳ್ಳೋದೇ ಕೆಲವೊಂದು ಸರಿ ಮರ್ತು ಹೋಗ್ಬಿಡುತ್ತೆ. ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಮಗನ ಸ್ಕೂಲಿಗೆ ಕಳಿಸಿ ಇವಾಗ ತೋಟದ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ತೋಟಕ್ಕೆ ಬಂದಿದ್ದೀವಿ. ಮಧ್ಯಾಹ್ನ ಒಂದು ಗಂಟೆಗೆಲ್ಲ ಕಾರ್ಪೆಂಟ್ರು ಬರ್ತಾರೆ. ಸೊ ಅಷ್ಟರೊಳಗೆ ಹೋಗಬೇಕು, ಯಾಕಂದರೆ ಅವ್ರಿಗೆ ಕೆಲವೊಂದು ಐಟಮ್ಗಳನ್ನ ನಮ್ಮನೆಯವರು ಸಿಟಿಗೆ ಹೋಗಿ ತೊಗೊಂಡು ಬರಬೇಕು. ಅವ್ರಿಗೆ ತೊಗೊಂಡು ಬಂದಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಇದು ಕಾಯೆಲ್ಲನೂ ಕೆಲಸ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತೀವಿ. ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. Friends, welcome to my YouTube channel. So ಇವಾಗ ನಾವು ತೋಟಕ್ಕೆ ಹೋಗಿ ಬಂದ್ವಿ. ತೋಟದಿಂದ ಬಂದಮೇಲೆ ಸ್ವಲ್ಪ ಮುದ್ದೆ ಎಲ್ಲ ಮಾಡಬೇಕಿತ್ತು, ಮುದ್ದೆನೂ ಕೂಡ ಮಾಡಿ ಆಯಿತು. ಇವಾಗ ಹಪ್ಪಳ ಮಾಡೋಣ ಅಂತ ಹೇಳಿ ಹಪ್ಪಳಕ್ಕೆ ಇಟ್ಟಿದ್ದೀನಿ. ಸೊ ಇವಾಗ ಊಟ ಮಾಡಿಬಿಟ್ಟು ಹಟ್ಟಕ್ಕೆ ಕಾಯಿಗಳನ್ನ ಎಸಿಬೇಕು. ಸೊ ಟ್ಯಾಕ್ಟ್ರು ತುಂಬ್ಕೊಂಬಂದು ಅದಾದಮೇಲೆ ಹಟ್ಟಕ್ಕೆ ಎಸಿಬೇಕು. ಈಗ ಅದೇ ಕೆಲಸ ಇರುತ್ತೆ. ಸೊ ಇವಾಗ ಊಟ ಮಾಡಿ ಆಮೇಲೆ ಎಲ್ಲ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಬೇಕು. ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಅವ್ರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಸೊ ಆಲ್ರೆಡಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ. ಹಾಗೆ ಇವತ್ತು ಫುಲ್ ಕಂಪ್ಲೀಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಕಾರ್ಪೆಂಟ್ರು ಕೂಡ. ಸೊ ಹೇಗೆ ಅಂತ ಗೊತ್ತಿಲ್ಲ, ಇನ್ನೂ ಕೂಡ ಅವ್ರು ಬಂದಿಲ್ಲ. ಆಲ್ರೆಡಿ ಕರೆಂಟ್ ಬಂದಿದೆ, ನೋಡೋಣ ಹೇಗೆ ಅಂತ ಹೇಳಿಬಿಟ್ಟು. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ತೋಟದಲ್ಲಿ ಸ್ವಲ್ಪ ಅದೇ ಹಿಂದಿನ ವ್ಲಾಗಲ್ಲಿ ಹಾಕಿದ್ದೆ ಅಲ್ವಾ, ಅದೇ ಕೆಲಸ ಇತ್ತು. ಅದಕ್ಕೋಸ್ಕರ ಅದನ್ನು ಮತ್ತೆ ಮತ್ತೆ ಹಾಕೋದು ಬೇಡ ಅಂತ ಹೇಳಿಬಿಟ್ಟು ವೀಡಿಯೋನ ಮಾಡಲಿಲ್ಲ. ಇನ್ನು ನೈಟು ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಇವಾಗ ಬೆಳಗ್ಗೆ ಎದ್ಬಿಟ್ಟು ಸ್ವಲ್ಪ ತರಕಾರಿ ಗೊಜ್ಜನ್ನು ಮಾಡ್ತಾಯಿದ್ದೀನಿ, ಪಲ್ಯನ. ಸೊ ಯಾಕೆ ಅಂದರೆ ಮಗನಿಗೆ ಚಪಾತಿ ಮಾಡಿ ಹಾಗೆ ನಮಗೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಹಾಗೆ ಮಧ್ಯಾಹ್ನನೂ ಕೂಡ ಇದೇನೆ. ಇವಾಗ ಮತ್ತೆ ನಾವು ಕಾಯಿ ಏರೋದಕ್ಕೆ ಅಂತ ಹೇಳಿ ತೋಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಪೇಂಟ್ನವ್ರು ಆಲ್ರೆಡಿ ಬಂದು ಪೇಂಟಿಂಗ್ ಮಾಡ್ತಾ ಇದ್ದಾರೆ. ನಿನ್ನೆ ನೈಟೇ ಸ್ವಲ್ಪ ಬಂದು ಲಪ್ಪ ಎಲ್ಲ ಹಾಕಬೇಕಿತ್ತು ಅಲ್ವಾ, ಅದನ್ನೆಲ್ಲನೂ ಮಾಡಿದರು. ಅದಾದಮೇಲೆ ಬೆಳಗ್ಗೆನೂ ಕೂಡ ಅದನ್ನು ಲಪ್ಪ ಮೇಲೆಲ್ಲ ಪೇಂಟಿಂಗ್ ಮಾಡಬೇಕಿತ್ತಲ್ವ, ಸೊ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಅದು ಆಯಿಲ್ ಪೇಂಟ್ ಆಗಿರೋದ್ರಿಂದ ಅಡುಗೆ ಮನೆಯಲ್ಲಿ ಒಂದು ದಿನ ಅಥವಾ ಎರಡು ದಿನ ನಾನು ಬಿಡಲೇಬೇಕು, ಇಲ್ಲಾಂದರೆ ಸ್ಮೆಲ್ ಇರುತ್ತೆ ಅಲ್ಲ, ತುಂಬಾ ಘಾಟಿರುತ್ತೆ ಅದು. ಆಯಿಲ್ ಪೇಂಟ್ ಅಲ್ವಾ ಅದು ಮೊದಲೇ, ಅದಕ್ಕೋಸ್ಕರ ಅವರು ಪೇಂಟ್ನವರು ಕೂಡ ಪಾಪ ಹೇಳ್ತಾಯಿದ್ರು, ಆಯಿಲ್ ಪೇಂಟ್ ಹೊಡ್ಸೋದು ಅಷ್ಟು ಒಳ್ಳೇದಲ್ಲ ಅಕ್ಕ ಮನೆಗೆ, ಏನಕ್ಕೆ ಹೊಡಿಸ್ತೀರಾ ಅಂತ ಹೇಳಿಬಿಟ್ಟು. ಆದರೆ ನಮ್ಮತ್ತೆ ಮೊದಲಿಂದನೂ ಕೂಡ ಅದೇ ಪೇಂಟನ್ನು ಹೊಡಿಸಿದ್ದಾರೆ. ಅದ್ರ ಮೇಲೆ ಒಂದು ನಾಲ್ಕೈದು ಥರ ಪೇಂಟ್ಗಳು ಚೇಂಜ್ ಮಾಡ್ಕೊಂಡು ಹೊಡಿಸ್ಬಿಟ್ಟಿದ್ದೀವಿ. ಸೊ ಇವಾಗ ಅದನ್ನೆಲ್ಲ ತೆಗಿಬೇಕು ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗೆಯೇ ಅದನ್ನು ತೆಗೆಯೋದಕ್ಕೆ ಬೇರೆಯವ್ರನ್ನೆಲ್ಲ ಹಿಡಿಬೇಕಿತ್ತು. ಸೊ ಇವಾಗ ನಮ್ಗೆ ಟೈಮ್ ಇಲ್ಲದೆ ಇರೋದ್ರಿಂದ ಹಾಗೆ ಹೊಡ್ಸಿದ್ದೀವಿ. ಅದಾದಮೇಲೆ ನಿಮ್ಗೆ ಯಾವಾಗಲಾದರೂ ಫ್ರೀ ಇದ್ದಾಗ ಅಕ್ಕ ಒಂದು ಆರು ತಿಂಗಳು ಅಥವಾ ಒಂದು ವರ್ಷ ಆದಮೇಲೆ ಇದು ಚಕ್ ಚಕ್ಕೆ ಥರ ಎದ್ದೇಳುತ್ತೆ. ಸೊ ಅದಾದಮೇಲೆ ನೀವು ಬೇರೆ ಪೇಂಟನ್ನು ಇದನ್ನೆಲ್ಲ ರಿಮೂವ್ ಮಾಡಿಸ್ಬಿಟ್ಟು ಮಾಮೂಲಿ ವಾಟರ್ ಪೇಂಟ್ನ ಓಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋಡೋಣ ಅಷ್ಟರೊಳಗೆ. ಸೊ ನಾವು ಟೆಂಪ್ರವರಿಗೋಸ್ಕರ ಇದನ್ನು ಮಾಡಿಸ್ತಾ ಇರೋದು, ಹಾಗಾಗಿ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಿಲ್ಲ. ಇವಾಗ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಹಾಗೆ ಕಾಯೆಲ್ಲನೂ ಫೈನಲ್ ಮುಗೀತು. ಇನ್ನೊಂದು ಸ್ವಲ್ಪ ಕಾಯಿ ಹಾಗೆ ಬಿಟ್ಬಿಟ್ಟು ಬಂದಿದ್ವಿ, ಅದನ್ನು ತೊಗೊಂಡು ಬಂದ್ವಿ. ಅದೆಲ್ಲ ಆದಮೇಲೆ ಇವಾಗ ಮಧ್ಯಾಹ್ನ ರೊಟ್ಟಿ ಹಾಕೊತಿದ್ದೆ. ಒಂದು ಪಾರ್ಸೆಲ್ ಬಂತು. ಏನು ಪಾರ್ಸೆಲ್ ಅಂತ ನಾನು ಮುಂದಿನ ವ್ಲಾಗಲ್ಲಿ ಝೂಮಲ್ಲಿ ತೋರಿಸ್ತೀನಿ. ಅದು ಬ್ಯಾಂಬೂ ಟೂತ್ ಬ್ರಷ್ ಅಂತ ಅಂದ್ಬಿಟ್ಟು. ನಾನು ತುಂಬ ದಿನದಿಂದ ಆಸೆ ಇತ್ತು ತರಿಸ್ಬೇಕು, ಈ ಪ್ಲಾಸ್ಟಿಕ್ ಬ್ರಷಲ್ಲೆಲ್ಲ ಉಜ್ಜೋದು ಬೇಡ ಅಂತ ಅನ್ನಿಸ್ತಿತ್ತು. ಅದಕ್ಕೋಸ್ಕರ ಅದನ್ನು ತರಿಸಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಅದಾದಮೇಲೆ ಸ್ವಲ್ಪ ಪರೋಟ ಮಾಡಿಕೊಂಡು ತೊಗರಿಬೇಳೆ ಡಾಲ್ ಮಾಡ್ಕೊಂಡಿದ್ವಿ ರಾತ್ರಿ ಊಟಕ್ಕೆ. ನೈಟು ಕೂಡ ಇವರು ಹತ್ತು ಹತ್ತುವರೆವರೆಗೂ ಪೇಂಟಿಂಗ್ ಮಾಡ್ತಾರೆ. ಸೊ ಇವಾಗ ಬಂದು ಈ ಕಲರ್ ಬಂದು ಆರೆಂಜು. ಏನು ಗೊತ್ತಾ, ನಾವು ವೈಟ್ ಕಲರು ಏನು ಪೇಂಟಿಂಗ್ ತರಿಸಿದ್ದೀವಿ ಅದಕ್ಕೆ ನಾವು ಎಷ್ಟೇ ಟ್ಯೂಬ್ಗಳನ್ನ ಮಿಕ್ಸ್ ಮಾಡಿದ್ರೂ ನಾವು ಯಾವ ಕಲರ್ ಅಂದ್ಕೊತೀವಿ ಆ ಕಲರ್ ಬರ್ತಾನೆ ಇರಲಿಲ್ಲ. ಸೊ ಪಿಸ್ತಾ ಕಲರ್ನ ಹೊಡಿಸ್ತಿದ್ವಿ. ಪಿಸ್ತಾ ಅಂತ ಅಂದರೆ ಯಾವ ಥರ ಗೊತ್ತಾ, ಈ ಯೆಲ್ಲೋ ಮತ್ತು ಪ್ಯಾರೆಟ್ ಗ್ರೀನ್ ಎರಡೂ ಕೂಡ ಮಿಕ್ಸ್ ಇರುತ್ತೆ ಅಲ್ಲ, ಆ ಥರ ನಾನು ಕಳಿಸಿದ್ದೆ ನಮ್ಮ ಮನೆಯವ್ರಿಗೆ. ಬಟ್ ಆ ಟ್ಯೂಬ್ ಎರಡೂ ಕೂಡ ತಂದಿದ್ದರು, ಯೆಲ್ಲೋ ಆ್ಯಂಡು ಪ್ಯಾರೆಟ್ ಗ್ರೀನ್ ಎರಡನ್ನೂ ತೊಗೊಂಡು ಬಂದಿದ್ದರು. ಬಟ್ ವೈಟ್ಗೆ ಎಷ್ಟು ಮಿಕ್ಸ್ ಮಾಡಿದ್ರೂ ಅದು ಡಾರ್ಕ್ ಕಲರ್ ಬರ್ತಾನೇ ಇಲ್ಲ. ಸೊ ತುಂಬ ಬೇಜಾರಾಯಿತು ನನಗೆ. ಆಯಿಲ್ ಪೇಂಟಲ್ಲಿ ಅವರು ಪೇಂಟು ಹುಡುಗನು ಹೇಳ್ತು, ಆಯಿಲ್ ಪೇಂಟಲ್ಲಿ ನಿಮಗೆ ಪರ್ಫೆಕ್ಟ್ ಕಲರ್ ಬರೋದಿಲ್ಲ, ಕಂಪ್ಯೂಟರಲ್ಲಿ ಮಿಕ್ಸ್ ಮಾಡಿ ವಾಟರ್ ಪೇಂಟನ್ನು ಕೊಡ್ತಾರೆ ಅಲ್ವಾ, ಅದೇ ನಿಮಗೆ ಪರ್ಫೆಕ್ಟ್ ಬರೋದು. ಸೊ ಇದರಲ್ಲಿಯೇ ಅಷ್ಟೊಂದೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ ಅಂತ ಹೇಳ್ದ. ಸೊ ಫೈನಲಾಗಿ ಇರಲಿ ಬಿಡಪ್ಪ ಅಂತ ಹೇಳ್ಬಿಟ್ಟು ಒಂಥರ ಸುಣ್ಣ ಹೊಡೆದಂಗೆ ಅನ್ನಿಸ್ತಿತ್ತು, full white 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 ಆ ರೀತಿ ಅನ್ನಿಸ್ತಿತ್ತು. ಅದಕ್ಕೋಸ್ಕರ ನಾನು ಪಿಸ್ತಾ ಬೇರೆ ಥರನೇ ಅಂದ್ಕೊಂಡಿದ್ದೆ. ಬಟ್ ಅದು ಓಕೆ, ಲೈಟ್ ಪಿಸ್ತಾ ಥರ ಬಂತು. ಬಟ್ ಕಲರು ಓಕೆ ಓಕೆ ಅಂತ ಅನ್ನಿಸ್ತು. ಅಡುಗೆ ಮನೆಗೆ ಸ್ವಲ್ಪ ಡಾರ್ಕ್ ಕಲರ್ ಬೇಕಿತ್ತೇನೋ ಅಂತಲೂ ಕೂಡ ಅನ್ನಿಸ್ತು. It's okay, ಇದು ಕೂಡ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ ಪಿಸ್ತಾ ಕಲರು ಅಂತ ಹೇಳಿಬಿಟ್ಟು. ಇದು ಕೂಡ ಇವಾಗ ಕಲಿಸ್ತಾ ಇರೋ ಪೇಂಟಿಂಗ್ ಬಂದು ಅದು ಬಾರ್ಡರ್ಗೆ ಅಂತ ಅಂದ್ಬಿಟ್ಟು ನಾವು ಏನು ಸೀಲಿಂಗ್ ಮಾಡಿಸಿದ್ವಿ ಅಲ್ಲಿ ಬಾರ್ಡರ್ನ ಕೊಟ್ಟಿದ್ದಾರೆ, ಆ ಬಾರ್ಡರ್ಗೆ ಆ ಕಲರ್ನ ಹೊಡ್ಸೋಣ ಅಂತ ಹೇಳಿ. ಯಾಕಂದರೆ ಪಿಸ್ತಾ ಆರೆಂಜು ತುಂಬ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ. ಸೊ ಹಾಗಾಗಿ ಅದನ್ನು ಮಾಡಿಸೋಣ ಅಂತ ಹೇಳಿ ಫೈನಲಾಗಿ ಅದನ್ನು ತೊಗೊಂಡು ಬಂದರು. ಆರೆಂಜು ನಾನೇನು ಹೇಳಿರಲಿಲ್ಲ, ನಾವು ಪಿಸ್ತಾ ಈ ಥರ ಹೊಡಿಸ್ತೀವಿ ಅಂದಾಗ ಆರೆಂಜ್ ಬಾರ್ಡರ್ ಹೊಡಿಸಿ ತುಂಬ ಚೆನ್ನಾಗಿರುತ್ತೆ ಅಂದ್ರಂತೆ. ಹಾಯ್, ಎಸ್, ಇವಾಗ ಅಡುಗೆ ಮನೆದು ಪೇಂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಇವತ್ತು ಒಂದಿನ ಫುಲ್ಲು ಡ್ರೈ ಆಗೋದಕ್ಕೆ ಬಿಡಬೇಕು, ನಾಳೆಗೆ ಎಲ್ಲನೂ ಕಂಪ್ಲೀಟಾಗಿ ತೊಳ್ಕೊಬೇಕು. ಈ ವರ್ಷದ ಕೊನೆಯ ವಿಡಿಯೋ ಇದು ನಂದು. ಸೊ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ಒಳ್ಳೊಳ್ಳೆ ಕಮೆಂಟ್ಸ್ಗಳನ್ನ ಮಾಡಿದ್ದೀರಾ. ಸೊ ತುಂಬ ತುಂಬ ತುಂಬಾ thanks. ಮುಂದಿನ ವರ್ಷ ಇದೇ ರೀತಿ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ, ಸೊ ಇವಾಗ ಅಡುಗೆ ಮನೆದು ಏನು ಕಂಪ್ಲೀಟ್ ಆಗಿದೆ ಅದನ್ನು ಮುಂದಿನ ವರ್ಷದ ಮೊದಲನೇ ವಿಡಿಯೋ ಆಗಿ ಬರುತ್ತೆ. ಸೊ ಅಡುಗೆ ಮನೆದು ಪೂರ್ತಿ ವಿಡಿಯೋ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಓಕೆನಾ? ಸೊ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಇಯರ್ ಎಂಡ್ ನಾಳೆ ಕೂಡ. ಸೊ ಎಲ್ಲರೂ ಚೆನ್ನಾಗಿ ನಾನ್ ವೆಜ್ ಮಾಡಿಕೊಳ್ಳಿ, ಆರಾಮಾಗಿ ಚೆನ್ನಾಗಿ ತಿನ್ನಿ. ಎಲ್ಲರೂ ಇಯರ್ ಎಂಡ್ ಅಂದ ತಕ್ಷಣ ನಾನ್ ವೆಜ್ ಮಾಡೋದೇ, ನಾನ್ ವೆಜ್ ಪಾರ್ಟಿ ಇದ್ದೇ ಇರುತ್ತೆ. ಸೊ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ. ಹಾಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ನ ತುಂಬ ನಗ್ನಾಗ್ತಾನೆ welcome ಮಾಡ್ಕೊಳ್ಳಿ. ಸೊ ಹಾಗೆ ಇವತ್ತಿನ ಒಂದು ಸಿಂಪಲ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಬ್ಯಾಂಬೂ ಟೂತ್ ಬ್ರಷ್ ಏನು ತೋರಿಸಿದೆ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಓಕೆ, ಈ ವರ್ಷದ ಕೊನೆಯ ವಿಡಿಯೋ ಆಗಿರುತ್ತೆ ಇದು ನಂದು. ಈ ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವರ್ಷದೊಳಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಬರೋದ್ರೊಳಗೆ ನಂದು ಫೈವ್ ಹಂಡ್ರೆಡ್ ಕಂಪ್ಲೀಟ್ ಆಗಲಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳ್ಕೊತೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ತುಂಬ ತುಂಬಾ thanks ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವರ್ಷದ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.